ಈ ಆರೋಪಗಳ ಹಿನ್ನೆಲೆಯಲ್ಲಿ ನಿರ್ದೇಶಕ ಮಂಡಳಿಯವರು ಕೂಡ ತಮಗೆ ಗೊತ್ತಾಗದಂತೆ ಬೇಕಾದಷ್ಟು ಆಗಿರಬಹುದು ಅನ್ನೋ ಒಂದು ಸಂಶಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಇದು ತನಿಖೆ ಮಾಡೋದು ತುಂಬ ಅವಶ್ಯಕತೆ ಇದೆ. ಯಾರು ತಪ್ಪಿಸ್ತಾರ ತಪ್ಪಿತಸ್ಥರದಾರ ಅವರ ವಿರುದ್ಧ ಕ್ರಮ ಜರುಗಿಸೋದು ಕೂಡ ತುಂಬ ಅವಶ್ಯಕ ಐತಿ. ಒಂದು ಈ ಪತ್ರವನ್ನು ಈ ಪತ್ರವನ್ನು ನಮ್ಮ ನಿರ್ದೇಶಕರು, ಸಕ್ಕರೆ ನಿರ್ದೇಶಕರು, ಕಬ್ಬು ಅಭಿವೃದ್ಧಿ ಹಾಗೂ ಸಕ್ಕರೆ ನಿರ್ದೇಶಕರು ಈ ಒಂದು ಲೆಟರನ್ನು ನಮಗೆ ಕಳಿಸಿಕೊಟ್ರು. ಇದರಲ್ಲಿ ಹಿಂದಿನ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ವೀರೇಶ್ ಹುಲಿಕಟ್ಟಿಯವರಿದ್ದಾಗ ತಮಗೆ ಬೇಕಾದಂಥ ಜನರನ್ನು ಒಂದು ಯಾವ್ಯಾವ ಸ್ಥಾನ ಬೇಕೋ, ಇದನ್ನೆಲ್ಲ ಮಾಡೋಕ್ಕೆ ಯಾವ ಸ್ಥಾನ ಬೇಕು ಇದನ್ನೆಲ್ಲ ಆ ಸ್ಥಾನಗಳಲ್ಲಿ ಅವರು ನೇಮಿಸಿಕೊಂಡು ಸಾಕಷ್ಟು ಹಣವನ್ನು ಕಾರ್ಖಾನೆಯಿಂದ ಲೂಟಿ ಮಾಡಿದ್ದಾರೆ ಅಂತ ಹೇಳಿ ಒಂದು ಪತ್ರ ಅವ್ರ ಕಡೆಯಿಂದ ಬಂತು. ಇದ್ರ ಬಗ್ಗೆ ನೀವು ಒಂದು ಹಿಂಬರಹ ಇದನ್ನೆಲ್ಲ ತನಿಖೆ ಮಾಡಿಸಿ ಇದ್ರ ಬಗ್ಗೆ ಏನೈತಿ ಅನ್ನೋದ್ರ ಬಗ್ಗೆ ಒಂದು ಹಿಂಬರಹವನ್ನು ನಮ್ಗೆ ಕೊಡಬೇಕು ಅಂತ ನಮಗೆ ತಿಳಿಸಿದ್ರು. ಅಷ್ಟೇ ಅಲ್ಲದ ಮೊದಲಿನ ನಿರ್ದೇಶಕ ಮಂಡಳಿ, ಈಗಿನ ನಿರ್ದೇಶಕ ಮಂಡಳಿ ಎಲ್ಲರ ಮ್ಯಾಗೂ ಕೂಡ ಆರೋಪ ಮಾಡ್ಯಾರ ಅವ್ರು. ಈ ಎಲ್ಲ ಆರೋಪಗಳಿಗೆ ನಾವು ಸರಿಯಾದ ಉತ್ತರ ಕೊಡಬೇಕು ಅಂತಂದ್ರೆ ತನಿಖೆ ಅತ್ಯವಶ್ಯಕವಾಗಿದೆ. ಈ ತನಿಖೆಯನ್ನು ಮಾಡೋ ಸಲುವಾಗಿ ನಾವು ಕ್ರಮಗಳನ್ನು ತಗೋಬೇಕಾಗಿದೆ. ನಿರ್ದೇಶಕ ಮಂಡಳಿಯವರು ಕೂಡ ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ನಿರ್ದೇಶಕ ಮಂಡಳಿಯ ಸಭೆಯಲ್ಲಿ ಅವರು ಈ ಬಗ್ಗೆ ಒಂದು ಪ್ರಸ್ತಾವನೆಯನ್ನು ಇಟ್ಟರು. ಹೀಗೆ ಎಲ್ಲ ಹಿಂಗೆ ಆರೋಪಗಳು ಕೇಳಿ ಬರ್ತಾ ಇರೋದ್ರಿಂದ ಎಲ್ಲರೂ ಕೂಡಿ ಒಂದು ತನಿಖೆ ಮಾಡಬೇಕು. ತನಿಖೆ ಮಾಡಿ ಆಮೇಲೆ ಅದರ ಬಂದಂಥ ಏನು ತನಿಖೆಯಿಂದ ಏನು ಬರ್ತೈತಿ, ಏನು ವರದಿ ಬರ್ತೈತಿ ತನಿಖಾ ವರದಿ, ಅದರಲ್ಲಿ ಯಾರು ತಪ್ಪಿತಸ್ಥರದಾರ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಅಂಡ್ ನಿಜವಾಗ್ಲೂ ಅವ್ರ ಹಣ ತಗೊಂಡು ಹೋಗಿದ್ರೆ ಅದನ್ನ ಕಾರ್ಖಾನೆಗೆ ವಸೂಲು ಮಾಡಿ ಅದನ್ನು ತುಂಬುವಂಥ ಕೆಲಸ ಮಾಡಬೇಕು ಅನ್ನೋದನ್ನ ಎಲ್ಲರೂ ನಿರ್ದೇಶಕ ಮಂಡಳಿಯವರು ವ್ಯಕ್ತಪಡಿಸಿದ್ರು. ಆಮೇಲೆ ನನಗೆ ಒಂದು ಲೆಟರು ಕೊಟ್ಟರು ಅವ್ರು ಎಲ್ಲರೂ ಕೂಡಿ, ಇದನ್ನೆಲ್ಲ ಮಾಡಿಸ್ಬೇಕು ನೀವು ಅಂತ ಹೇಳಿ. ಇಷ್ಟೆಲ್ಲ ಅವರು ಬರೆದು ಕೊಟ್ಟು ಎಲ್ಲ ಮಾಡಿದಾಗ ನಾವು ನಾವು ಅಡಾವಿ ಪತ್ರಿಕೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಅಡಾವಿ ಪತ್ರಿಕೆಯನ್ನು ಹಿಂದಿನ ವ್ಯವಸ್ಥಾಪಕ ನಿರ್ದೇಶಕರಿಗೆ ಏನು ಹೇಳಿದ್ವಿ, ನೀವು ಮೂವತ್ತೊಂದು ಮೂರಕ್ಕೆ ನೀವೇ ಇದ್ರಿ, ತನಿಖೆ ಪೂರ್ವದಲ್ಲಿ ನೀವು ವ್ಯವಸ್ಥಾಪಕ ನಿರ್ದೇಶಕರಾಗಿ ಏನು ಕೆಲಸ ಮಾಡಿರಿ, ಅದರ ಅಡಾವಿ ಪತ್ರಿಕೆಯಲ್ಲಿದೆ, ನೀವೇನು ವೋಚರ್ಸ್ ಮಾಡಿದ್ರಿ ಅದರ ಪ್ರಕಾರ ಮಾಡ್ಯಾರ, ಅದನ್ನು ನಿಮ್ಮ ಸಹಿ ಮಾಡಿ ನಮ್ಗೆ ಕೊಟ್ರಿ ಅಂತಂದ್ರೆ ಅಡಾವಿ ಪತ್ರಿಕೆಯನ್ನು ಆಡಿಟ್ ಮಾಡಿಸಿ ನಾವು ಹಂಚ್ತೀವಿ ಎಲ್ಲರಿಗೂ. ಮುಂದೆ ತನಿಖೆ ಬೇರೆ ವಿಷಯ.
ಅವರು ನಿರಾಕರಿಸಿದರು, ನಾನು ಮಾಡೋದಿಲ್ಲ ಇದನ್ನ ಅಂತ ಹೇಳಿ. ಇದನ್ನ ಮಾಡೋದಿಲ್ಲ ಅಂತ ಹೇಳಿದ ಮ್ಯಾಗ ಅದನ್ನ ಸಹಿ ಮಾಡುವಂಥ ಜವಾಬ್ದಾರಿ ನನಗೆ ಬಂದಿತ್ತು. ಯಾಕಂದ್ರೆ ನಾನು ಈಗ ಹಾಲಿ ನಿರ್ದೇಶಕ ಇರೋದ್ರಿಂದ ಇಪ್ಪತ್ತೈದನೇ ತಾರೀಕು ಒಳಗಾಗಿ ಈ ಒಂದು ಸರ್ವಸಾಧಾರಣ ಸಭೆಯನ್ನು ಕೂಡ ಮಾಡಬೇಕಾಗಿರುವಂಥ ಪರಿಸ್ಥಿತಿ ಇರೋದ್ರಿಂದ, ಆಗ ನಾನೇನು ಹೇಳಿದೆ, ಇಂಥ ಎಲ್ಲ ಆರೋಪಗಳು ಕೇಳಿ ಬರಕತ್ತಾಗ ನಾನು ಈ ತನಿಖೆಗೆ ಒಳಪಟ್ಟು ಅದರಲ್ಲಿ ಏನು ವರದಿ ಬರ್ತೈತಿ ಅದರ ಪ್ರಕಾರ ಅದನ್ನು ಬದಲಾವಣೆ ಮಾಡಿಕೊಳ್ಳುವಂಥ ಷರತ್ತಿಗೆ ಒಳಪಟ್ಟು ನಾನು ಸೈನ್ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೆ ನಮ್ಮ ಲೆಕ್ಕ ಪರಿಶೋಧಕರು, ನಮ್ಮ ಕಾರ್ಖಾನೆ ಲೆಕ್ಕ ಪರಿಶೋಧಕ ಗಾಳಿಯವರು ಅದಕ್ಕೆ ಏನಂತಂದವರು, ಇಲ್ಲ ನೀವು ಒಂದು ವೇಳೆ ಈಗ ಆರೋಪದವ ಇವನ್ನೆಲ್ಲ ತನಿಖೆ ಮಾಡ್ತೇವೆ ಅಂತಂದ್ರೆ ನನಗೂ ಕೂಡ ಅದನ್ನು ಸಹಿ ಮಾಡಕ್ಕೆ ಬರಂಗಿಲ್ಲ. ಅದನ್ನು ನಾನು ಸರ್ಕಾರಿ ಲೆಕ್ಕ ಪರಿಶೋಧಕರಿಗೆ, ಜಾಯಿಂಟ್ ಡೈರೆಕ್ಟರ್, ಜಂಟಿ ನಿರ್ದೇಶಕರಿಗೆ ನಾನು ತಿಳಿಸ್ಬೇಕಾಗ್ತೈತಿ. ಅವರು ಬಂದು ಇದನ್ನು ಎಲ್ಲ ಪೂರ್ತಿ ಪರಿಶೀಲನೆ ಮಾಡಿ ಕೊಟ್ಟ ಮೇಲೆ ನಾನು ವರದಿ ಕೊಡ್ತೇನೆ. ನಾನು ಅಲ್ಲಿವರೆಗೂ ನಾನು ಲೆಕ್ಕ ಪರಿಶೋಧನೆ ವರದಿಯನ್ನು ಕೊಡೋದಿಲ್ಲ ಅಂತ ಹೇಳಿದೆ. ಈ ಹಿನ್ನೆಲೆಯಲ್ಲಿ ಲೆಕ್ಕ ಪರಿಶೋಧನೆ ಮಾಡದೇ ಇರುವಂಥ ಆರ್ಥಿಕ ತತ್ವಗಳನ್ನು ನಾವು ಸದಸ್ಯರ ಮುಂದೆ ಇಡಬೇಕಾಗಿ ಬಂತು. ಇವು ಲೆಕ್ಕ ಪರಿಶೋಧನೆ ಆಗಿರುವಂಥದ್ದಲ್ಲ, ಲೆಕ್ಕ ಪರಿಶೋಧನೆ ಇನ್ನೂ ಆಗಿರದಂಥ ಆರ್ಥಿಕ ತತ್ವಗಳು. ನಮಗೆ ಜನರಲ್ ಬಾಡಿ ಒಳಗೆ ರೆಸಲ್ಯೂಷನ್ ಮಾಡಿಸ್ಕೊಡ್ತೇವೆ ಅಂತ ಹೇಳಿ ಆಶ್ವಾಸನೆ ಕೊಡಬೇಕು ಅಂತ ಹೇಳಿ ಈ ಎರಡು ವಿಷಯಗಳನ್ನು, ಒಂದು ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೆ ಇಬ್ಬರು ಚಾರ್ಟರ್ಡ್ ಅಕೌಂಟೆಂಟ್ ನೇಮಿಸಿ ಅವ್ರ ಕಡೆಯಿಂದ, ಅಂದ್ರೆ ಅದ್ರೊಳಗೆ ಇನ್ನೊಂದು ಏನು ಬಂತು ಅಂತಂದ್ರೆ ಅದು ಜಾಯಿಂಟ್ ಡೈರೆಕ್ಟರ್ ಕಡೆ ಹೋಗ್ತೈತಿ, ಅವ್ರು ಆಡಿಟ್ ಮಾಡಿಸ್ತಾರೆ. ಅದು ಒಂದು ಟೈಮ್ ಕನ್ಸ್ಯೂಮಿಂಗ್ ಪ್ರೊಸೀಜರ್. ಯಾಕಂದ್ರೆ
ಎಷ್ಟು ಎಕರೆ ಕೊಡ್ತೀವಿ ಪೂರ್ತಿ?
ಇಲ್ಲ, ಪೂರ್ತಿ ಎಲ್ಲ ಜಮೀನು,
ಪೂರ್ತಿ ಎಲ್ಲ ಜಮೀನು ಮಾರ್ಟ್ಗೇಜ್ ಮಾಡಿ. ಹ್ಞೂ.
ಅದೇ ಮಾರ್ಟ್ಗೇಜ್ ಅಂತ ಹೇಳಿದ್ರೆ ಸಾಲಕ್ಕೆ ಭದ್ರತೆ ಭದ್ರತೆ ಅಂತ.
ಎಲ್ಲ ಜಮೀನು ಅಂದ್ರೆ ಫ್ಯಾಕ್ಟ್ರಿದು
ಅದ ಹಾಂ, ಮೋಟ್ಗೇಜ್ ಬೇಕಲ್ಲ ಅಂತ.
ಯಾರಾದ್ರೂ ಸಾಲ ಕೊಡ್ಬೇಕಾದ್ರೆ ಭದ್ರತೆ ಕೇಳ್ತಾರೆ.
ಅಲ್ಲ, ಫ್ಯಾಕ್ಟ್ರಿದು.
ಆಮೇಲೆ ನಿಮ್ಮ ಸರ, ಈಗ ಆ್ಯಸ್ ಎ ಎಮ್ ಡಿ ಆಗಿ ಇಂಥ ಆರೋಪಗಳು ಕೇಳಿ ಬಂದಾಗ ದೊಡ್ಡ ಅಮೌಂಟ್ ಇದೆ, ಐವತ್ತ ಎರಡು ಕೋಟಿ ಅಂತಂದ್ರೆ ಸಣ್ಣ ಅಮೌಂಟ್ ಅಲ್ಲ. ಇಂಥ ಸಿಚುವೇಶನ್ದಾಗ ನೀವೇನು ಮಾಡೋಕ್ಕೆ ಸಾಧ್ಯ ಐತೆ ಅಂತ ಇಂಡಿವಿಜುವಲ್ ಆಗಿ ನಿಮ್ಮ ಅಧಿಕಾರ ಬಳಸಿ?
ನಾನು ಈಗಾಗಲೇ ಇವರೆಲ್ಲರೂ ನನಗೆ ಲೆಟರ್ ಕೊಟ್ಟ ಮೇಲೆ ಡೆಪ್ಟಿ ರಿಜಿಸ್ಟ್ರಾರ್ ಅವ್ರಿಗೆ ಆಲ್ರೆಡಿ ಒಂದು ಲೆಟರ್ ಬರ್ದೆ, ಹಿಂಗೆ ಹಿಂಗೆಲ್ಲ ಆರೋಪಗಳು ಕೇಳಿ ಬಂದವ, ಇದರ ಬಗ್ಗೆ ತನಿಖೆ ಮಾಡಿ ಅದರದ ವರದಿ ತಗೊಳ್ಳುವಂತ ಜನರಿಗೆ ತಿಳಿಸ್ಬಿಡೋಣ, ಸದಸ್ಯರಿಗೆ ತಿಳಿಸ್ಬಿಡೋಣ.
ಹ್ಞೂ ಹ್ಞೂ
ಯಾಕಂದ್ರೆ ಅವರಾದ್ರೂ ನಾಳೆ ಕೇಳೋರನ್ನ ಇದ್ಯಾಕೆ ಲೆಕ್ಕ ಪರಿಶೋಧನೆ ಆಗಲಿಲ್ಲ ಅಂತ ಅನ್ನೋ ವಿಷಯವನ್ನು ಅವರಾದ್ರೂ ಕೇಳೋರು ಅಂತ ಹೇಳಿ ಅದನ್ನ ಒಂದು ಮುನ್ನುಡಿ ಅಂತ ಹೇಳಿ ಇದ್ರೊಳಗೆ ಹಾಕಿದ್ವಿ.
ಹ್ಞೂ
ಇಲ್ಲಿ ಮುನ್ನುಡಿ ಅಂತ ಹೇಳಿ ಒಂದು ಪೇಜ್ ಐತಿ ನೋಡಿ.
ಆಯ್ತು ಆಯ್ತು.
ಈ ಮುನ್ನುಡಿ ಒಳಗ ನಾವು ಏನೇನು ಪರಿಸ್ಥಿತಿ ಅದಾವ ಇವತ್ತು ಅದನ್ನು ಪೂರ್ತಿ ಎಕ್ಸ್ಪ್ಲೇನ್ ಮಾಡಿದ್ವಿ.
ಹ್ಞೂ
ಮೊದಲು ನಮಗೇನು ಆರೋಪಗಳು ಕೇಳಿ ಬಂದವ, ಎರಡು ಆರೋಪ, ಆ ಎರಡು ಆರೋಪಗಳನ್ನ ಮತ್ತೆ ಈ ನಮ್ಮ ನಿರ್ದೇಶಕರು ಏನು ಹೇಳಿಕೆ ಕೊಟ್ಟಾರ ಆ ಹೇಳಿಕೆಗಳನ್ನ, ಈ ಹೇಳಿಕೆ ಅಂದ್ರೆ ಏನು ಅವ್ರದ್ದು, ಇದು ಸೇಲ್ಸ್ ಒಳಗಾತು ಅವ್ರು ಮಾಡ್ಯಾರ ಅಂತ ಹೇಳೋ ಒಂದು ಆರೋಪ ಐತಿ. ಖರೀದಿ ವ್ಯವಹಾರದಲ್ಲಿ ಕೂಡ ಅವ್ಯವಹಾರ ಆಗೈತಿ ಅನ್ನೋದು ಒಂದ್ ಸ್ವಲ್ಪ ಕೇಳಿ ಬಂದಿರೋ ಆರೋಪ.
ಈ ಖರೀದಿ
ಎಲ್ಲರೂ ಅಷ್ಟೇ ಇದ್ದಟ್ಟೆಲ್ಲ ರೊಕ್ಕ ಹಾಕ್ರಿ, ಡೀಸೆಲ್ ತರಾಕ್ ರೊಕ್ಕಿಲ್ಲ, ಸಮಸ್ಯೆ ಐತಿ ಅಂತ. ಅವಾಗ ಇದ್ದವ್ರು ನಮ್ಮ ಡೈರೆಕ್ಟರ್ಗಳು ಎಲ್ಲರೂ ಅವ್ರಂತ ಕೆಟ್ಟ ಕೆಪಾಸಿಟಿ ಎಟ್ಟು ಐದು ಲಕ್ಷ ಹತ್ತು ಲಕ್ಷ ಅವ್ರು ಹೆಂಗೆ ಅನುಕೂಲ ಆತು ಹಂಗೆ ರೊಕ್ಕ ಹಾಕಂತಂದು ಕೊಟ್ರು. ಕಬ್ಬಿನ ಬಿಲ್ಲ ಅವ್ರು ಬಂದಿದ್ದನ ಅವ್ರನ್ನ ರೊಕ್ಕ ಎಫ್ ಡಿ ಕೊಟ್ರೆ ನಮ್ಮ ಎಮ್ ಡಿ ಅವ್ರಿಗೆ ಗೊತ್ತಾಯ್ತು. ಯಾಕಂದ್ರೆ ನಮ್ಮ ಇಪ್ಪತ್ತು ವರ್ಷದಿಂದ ನೋಡಿದವ್ರು ಇದ್ರು ಅವ್ರು. ಇವ್ರ ಕೆಪಾಸಿಟಿ ಏನಂತ ಅನ್ನೋದು ಅವ್ರಿಗೆ ಗೊತ್ತಿತ್ತು. ಅದಕ್ಕೆ ಅವ್ರು ನಮ್ಮನ್ನು ಪ್ರಶ್ನೆ ಮಾಡಿದ್ರು, ನೀವು ತೊಗೊಂಬರ್ರಿ ಒಂದು ಎರಡು ಎರಡು ಕೋಟಿ ನೋಡೋಣ ಅಂತಂದ್ರು. ನಮಗೆ ತರಾಕ ಆಗುದಿಲ್ಲ ಅಂತಂದ್ರು. ಹಂಗಾದ್ರೆ ನಾ ಏನು ಹೇಳ್ತಾನೆ ಅದನ್ನ ಕೇಳ್ರಿ, ನಾ ಫ್ಯಾಕ್ಟ್ರಿ ನಡೆಸ್ತೇನೆ. ಆ ವಿಶ್ವಾಸ ಇಟ್ಕೊಂಡ ನೀವು ನಡೆಸ್ರಿ, ನಾವು ಗಪ್ ಬರ್ತೇವೆ. ಅವಾಗ ಒಂದಷ್ಟು ಆಫೀಸರ್ಗಳು ಇದ್ರು ಒಳಗೆ. ನೋಡ್ರಿ, ನಮಗೆ ಒಂದೊಂದಷ್ಟು ಆಫೀಸರ್ಗಳು ನಮಗೆ ಸಮಸ್ಯೆ ಮಾಡತ್ತಾರು, ಮತ್ತು ನಾವು ಹೆಂಗೆ ಬೇಕಂಗೆ ನಾ ಅಧಿಕಾರ ನಡೆಸ್ಬೇಕಂದ್ರೆ ನನ್ನ ಆಫೀಸರ್ಗಳು ಚೇಂಜ್ ಮಾಡಕ್ಕೆ ನೀವು ಯಾರು ಕೈ ಹಾಕ್ತಕ್ಕದ್ದಲ್ಲ. ಆಯ್ತು ಸರ, ಮತ್ತು ನೀವು ಫ್ಯಾಕ್ಟ್ರಿ ನಡೆಸ್ಬೇಕು, ರೊಕ್ಕಾನು ತರ್ಬೇಕು, ನೀವು ನೀವು ನಡೆಸ್ಬೇಕಂತಂದ್ರೆ ಮತ್ತು ನಿಮ್ಮ ಆಫೀಸರ್ಗಳು ಹೆಂಗೆ ಬೇಕಲ್ಲ ಹಂಗೆ ನೀವು ಮಾಡ್ಕೊ ಹಾಕಬೇಕು. ನಾವು ಹೇಳಿದವ್ರು ಕೇಳಕತ್ರ ನಡೀದಿಲ್ಲ ಅಂತೇಳಿ.